ನನ್ನ ಜೀವನಾನ ಹೆಂಗಾಗೈತೆ ಅಂದ್ರೆ ಎಮ್ಮೆ ಕಳ್ಕೊಂಡು ಕ್ವಾನಿನ ಪರಿಸ್ಥಿತಿ ಬಂದಂಗೆ ಬಂದ್ಬಿಟ್ಟತಿ ಇವತ್ತ. ಅವನವನ್ ಎಷ್ಟು ಹೊಯ್ಕೊಂಡ್ರು ಇಕ್ಕಿ ಮಾತ್ರ ನನ್ನ ಮದುವೆನ ಆಗೋಳು, ಎಲ್ಲಿ ಸೀಸನ್ ಭಾಳ ಮಾಡ್ತಾಳೆ ಅಂಬಲ್. ಇವ ಎಲ್ಲಿ ಹೋಗ್ಯಾನ ಮಗ ದಾದ್ಯಾ, ನನಗರ ಕನ್ಯಾ ನೋಡ್ತೇಳೆ, ನನಗ ಕನ್ಯಾ ಹುಡ್ಕಾಡಿದ್ರೆ ಕನ್ಯಾ ಸಿಗೋಲ್ಲ ಅವನು. ಅವನು ಈ ಮಗಗೆ ಎಲ್ಲಿ ಕನ್ಯಾ ನೋಡಿ ಮದುವೆ ಮಾಡ್ಬೇಕು ಅಂದು ತಿಳಿವಾಗ. ಯಪ್ಪ ಫೋನ್ ಮುಗಿಸ್ ಬಾರೋ ತಂದೆ. ನೋಡ ಏನ ಫೋನ್ ಹಿಡ್ಕೊಂಡು ಇನ್ನ ತಿರ್ಗಾಡೋದ್ರಾಗ ಹೋಗೋ ಜೀವನ ಐತಿ. ಆ ಯಪ್ಪ
ಎಂದಾರ ಒಂದಿನ ಮಾತಾಡ್ತಿರ್ತೀನಿ, ಅವು ಕೆಡಿಸ್ತಲ್ಲ ಮಾರ.
ಹೌದೌದೌದು, ಮೊದಲು ಪ್ಯಾಂಟರ ಮ್ಯಾಕ್ ಏರ್ಸ್ಕೊನಿ. ಹಾ ಈಗ ಹೇಳು.
ಅದೇನು ಬಿಚ್ಚಿದ್ರಿ, ಏನು ಹಾಕೊಂಡ್ರಿ,
ಹ್ಞೂ ಹೇಳು, ಏನಂತ್ಲೆ?
ಏನು ಮಾತಾಡಕತ್ತೀವೋ ಕಾಕ? ವಯಸ್ಸಾಗ್ಯದಲ್ಲ, ಎಲ್ಲಿಟ್ಟಿ? ಏಯ್ ಮಾರಾಯ,
ಇಲ್ಲಿ ಬಿಡು, ನಾವು ಮನ್ಯಾಗ ಇಟ್ಟ ನೀ ಎಲ್ಲಿಟ್ಟಿ
ನಾ ಇಟ್ಟೀನಿ ನಿನ್ನ ಬಲ್ಲಿ.
ಹೇಳತ್ತ
ನಾ ಹೇಳಿದ್ನಲ್ಲ ನಿನಗೊಂದು ಕನ್ಯಾ ನೋಡಂತೇಳಿ.
ನಿನಗ?
ಹ್ಞೂ,
ನೀ ಎಲ್ಲ ಕನ್ಯಾ ನೋಡ ತಿಳಿದಿ, ನೀ ಗಂಡ ಸತ್ ಹೆಣ್ಣು ನೋಡ್ಲು, ಹೆಣ್ಣು ಸತ್ ಗಂಡು ನೋಡ್ಲು,
ಎರಡು ಹುಡ್ಕಾಡ ಯಾವ್ದು ಇದ್ದಿದ್ದಿರ್ತದ, ಹೋಗಿದ್ದು ಹೋಯ್ಕೊಂತ ಹೋಗಿರ್ತದ.
ಹಂಗಂದ್ರೆ ಹೆಂಗಾಗಂತ. ಈಗ ಕನ್ಯಾ ನೋಡತ್ ನೀ ಎಲ್ಲ ಹೇಳ್ತೀಯಪ್ಪ.
ಹ್ಞೂ
ಈಗ ನೋಡಕ್ ಹೋದ್ರ ಅವರು ಹನ್ನೆರಡು ಕಂಡೀಷನ್ ಹಾಕ್ತಾರ, ಆದ್ರೆ ನಾವು ನಿನಗೆ ಒಂದೇ ಕಂಡೀಷನ್ ಹಾಕ್ತನಪ್ಪಿ.
ಹ್ಞೂ ಹ್ಞೂ
ಒಂದ್ ನಿಮಿಷ ನೀ ಗಂಡಸ್ ನಿತ್ತಂಗ ಗಚ್ಚಂಗ ನಿತ್ತು ಬಿಡು ಗಂಭೀರವಾಗಿ, ನಿನಗೆ ಕನ್ಯಾ ನೋಡ್ತಾನ. ಯಾಕ್ಲೆ ವಾಪರ್ ಜಗ್ತಿಲ್ಲ ಗಾಲಿ?
ಕಾರ್ಸ್ ಏನ್ರಿ
ಏನ್ ಏನಾಗಿದೆ ಈ ಪಟ್ಟಣಕ್ಕೆ?
ಗಾಡಿ ಯಾಕೆ ಹೋಗಲ್ಲಾಗ ಹೇಳ್ತೀನಿ ಮಾಮ. ಹಾಸ್ ಸೀಸನ್ ಭಾಳ ದುಡ್ಕೊಂಡಿನ, ಒಂದು ಸೈಡ್ ಬೇರಿಂಗ್ ಹೋಗ್ಯಾವು, ಹಾಕಿಸ್ಬೇಕಂತೀನಿ, ಟೈಮ್ ಸಿಗಲ್ಲಾಗೈತೆ ನನಗೆ.
ಯಾವ ಫೋನ್ ಜಗಳ ಆಡೋದಕ್ಕ ಟೈಮ್ ಸಿಗಲ್ಲ ನಿನಗ, ಯಮನಪ್ಪಗ ಸಾಕಾಗಿ ಹೋಗೈತ್ ನಿನ್ನ.
ನಿಂದರ ಏನು ಯಪ್ಪ, ಎಲ್ಲರದು ಅವ್ರದ್ದು ಹನ್ನೆರಡು ಆಗ್ಯದ.
ಇಲ್ಲಪ್ಪ ನನ್ನ ಸುದ್ದೈತಿ ನೋಡು.
ನಿಂದ ಮೊನ್ನೆ ನೋಡಿದ್ನೇನು.
ಇರ್ಲಿ ಬಿಡು. ಈಗ ಒಂದು ಕನ್ಯಾ ಬರುತ್ತಪ್ಪಿ, ಆದ್ರ ನಿನ್ ತೆಕ್ ಏನಾರ ಟ್ಯಾಲೆಂಟ್, ಇದು ಟ್ಯಾಲೆಂಟ್ ಬೇಕಲ್ಲ.
ಹ್ಞೂ, ಎಲ್ಲ ಐತಿ, ಬಾ ತೋರಿಸ್ತೀನಿ.
ಏನು ಸಣ್ಣದಾಗ ಯಾವ ಪಿಕ್ಚರ್ ನೋಡೇನು
ಅವು ಐದು ನಿಮಿಷದ ಸಿನಿಮಾ ಭಾಳ ನೋಡೀನಿ ಮಾಮ.
ಅಂತ ನೋಡಿ ನೋಡಿ ನೀನು ಒಳಗಲಾಗಿ ನನ್ನಂತಾರನು ಒಳಗಲ್ಲಚ್ಚಿ, ಅದು ಬೇಡ.
ಹ್ಞೂ,
ಮೂರು ತಾಸಿನ ಯಾವ್ಯಾವ ನೋಡಿ?
ನೋಡಿನಲ್ಲ ಮಾಮ, ಅದು ಸನಾದಿ ತಿಕ್ಕಣ್ಣ
ಯಾವ್ದು? ಹ್ಮ್ ಸನಾದಿ ತಿಕ್ಕಣ್ಣ ಅಲ್ಲಪ್ಪ, ಅದು ಸನಾದಿ ಅಪ್ಪಣ್ಣ. ಅದು
ಮತ್ತು ಪ್ರೇಮದ ಪಾಯ್ಸನ್.
ಪ್ರೇಮದ ಪಾಯ್ಸನ್ ಅಲ್ಲ ನವನದು, ಪ್ರೇಮದ ಕಾಣಿಕೆ
ಲವ್ ಪಾಸ್ ಆದ್ರ ಕಾಣಿಕೆ ಮಾಮ, ಲವ್ ಏನ್ರ ಫೇಲ್ ಆಯ್ತಂದ್ರ
ಪಾಯ್ಸನ್.
ಪಾಯ್ಸನ್ ಅವು.
ಮತ್ತೆ ಯಾವ್ದು ನೋಡಿ?
ಮತ್ತು ನಮ್ಮ ಬಬ್ರದು ವಾಹನ,
ಯಾವ್ದು?
ಒಬ್ರದು ವಾಹನ.
ಲೇ ಯಪ್ಪ, ರಾಜ್ಕುಮಾರ್ ಇದ್ರೆ ನೀನು ಸಣ್ಣ ಕಡದ್ ಬಿಡ್ತಿದ್ದವ.
ಯಾಕೆ?
ಅದು ಬಬ್ಬರ್ದು ವಾಹನ ಅಲ್ಲಲೇ, ಅದು ಬಬ್ರು ವಾಹನ.
ಹಾಂ ಹಾಂ, ಅದ್ರಾಗ ಒಂದು ಡೈಲಾಗ್ ಹೇಳ ಮಾಮ.
ಹಾ ಹಾ ಹೇಳಿ.
ರಾಜ್ಕುಮಾರ್
ಏರ್ಕೋದ್ ಬೇಡ, ಏರ್ಕೋದ್ ಬೇಡ. ಯಾಕೆ?
ಏನು ಪಾರ್ಥ, ಹಾ ಕೆಂಗಣ್ಣಿನಿಂದ ಕಕ್ಕರಿಸಿ ನನ್ನನ್ನು ಗೆಲ್ಲಲಾರೆ, ಆ ಶಕ್ತಿ ನಿನ್ನಲ್ಲಿಲ್ಲ. ಅಂದು ತುಂಬಿದ ಸಭೆಯಲ್ಲಿ ಏನಂದೆ ನೀನು? ನಿಮ್ಮ ಚಿಕ್ಕಪ್ಪ ಚಿಕ್ಕಪ್ಪನೇ ಹೊರತು ಎಲ್ಲಾರಿಗೂ ದೊಡ್ಡಪ್ಪ ನಂದಿಯಲ್ಲ. ಹಾಗೆ ಹೇಳಿದೆ ನೀನು ನನ್ನ ಕಾಲಿಡಿದಕ್ಕೆ ಬಂದಿದೆಯಲ್ಲ, ನಿನ್ನನ್ನ ನೋಡ್ತಾ ಇದ್ರೆ ಕಣ್ಣಲ್ಲಿ ಸಂತೋಷ ಆನಂದ ತುಂಬಿ ಬರ್ತಾ ಇದೆಯಪ್ಪ. ಇಲ್ಲ ಇರ್ಲಪ್ಪ ಇರ್ಲಪ್ಪ, ನಿನಗೊಂದು ಸಿಂಗಲ್ ಆಮ್ಲೆಟ್ ಕೊಡಿಸಬಲ್ಲೆ.
ಆಮ್ಲೆಟ್ ತತ್ತಿ ಎಗಬುರ್ದ ಅಂಗಡಿ ಇಟ್ಟಿದ್ದ ನಾವು ಬಬ್ರು ಅಣ್ಣ ಅಲ್ಲಿ.
ಮತ್ತೆ ಅಲ್ಲೇ ಬಂದೆ
ಮಗನ ಎಲ್ಲಿ ಹೋದ್ರು ಅಲ್ಲೇ ಬರ್ತೇ ಅಲ್ಲ.
ಹುರುಪ್ನ್ಯಾಗ ಹೋಗಿದ್ದಷ್ಟ ಗೊತ್ತಾಗುತ್ತೆ ಮಾಮ, ಹೊಳ್ಳೆ ಯಾವಾಗ ಅಲ್ಲಿಗೆ ಬಂದಿನ ಅನ್ನೋದೇ ತಿಳಿದಿಲ್ಲ.
ಇದು ಬೇಡ, ಬೇರೆ ಯಾವ ಪಿಕ್ಚರ್ ನೋಡಿ.
ಯಾರ್ದು ಹೇಳಿ?
ಇದು ಅದು ಯಾವ್ದೋ ರಾಜ್ಕುಮಾರ್ ಒಂದು
ರಾಜು.
ಹಾ, ರಾಜು ತಾಳಿ ಕೊಟ್ಟವ್ರ ಮಿಮಿಕ್ರಿ ಚಂದ ಭಾಳ ಮಾಡ್ತೇತ ಅಲ್ಲಿ.
ಹೇಳ ಮಾಮ.
ಇವತ್ತ ಹೇಳಿ ಇರ್ಲಿಕ್ಕೆ ಅವ ಹೇಳ್ತಾನ ನೋಡಿ, ಮಿಕ್ಕೈತ ಅವನ ಸಂಬಂಧ. ಹಾ ಇಟ್ಟಾರ
ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು, ಎದ್ದೇಳು ಭಾರತೀಯ. ಎದ್ದು ಬಿಟ್ರು ನೋವು ತಿಪ್ಪ್ಯಾಗ ನಾಯಿ ಕುಡಿ ಎದ್ದಂಗ ಪುದು ಪುದು ಪುದು. ಇಂತಿಂತ ನನ್ನ ಮಕ್ಕಳೇ ಹೇಳ್ತಾರಂತ ಆ ಬುದ್ಧಿವಂತಗ ಮತ್ತೆ ಇನ್ಫಾರ್ಮೇಶನ್ ಸಿಕ್ಕಿತ್ತಂದ್ರೆ ಬಿಡ್ರು ನಿಮ್ಮವ್ರು ಖತರ್ನಾಕ್ ನನ್ನ ಮಕ್ಕಳೇ ಅಂತ ಹೇಳ್ತಿದ್ರು. ರಾಮನು ನೀನೇ, ರಹೀಮನು ನೀನೇ, ಈ ಜಗದ ಒಡೆಯನು ನೀನೇ, ನಿನಗೆ ತುಕೋ ಸ್ವಂತದ ಮನೆ. ಮನೆ ಎಂಬ ಮಜಿ ದುಡಿದರು ನೀ ಸಾಯಲಿಲ್ಲ, ಪುನಃ ಮಂದಿರ ಕಟ್ಟಿಸಿದ್ರು ನಿನಗೆ ಮರುಹುಟ್ಟು ಅನ್ನೋದಿಲ್ಲ, ಯಾಕಂದ್ರೆ ನೀನು ಬಂತ್ಯ ಆದಿ. ಹೊಲ್ಬಿಡ್ರಿ ಇವ್ ನಾವು ರಾಜಣ್ಣನ ವಿಷಯ ಇದ್ದ ಅದ್ಯಾಗರೆ ಯಾಕೆ ಬೇಕಪ್ಪ.
ಜೋರ ಚಪ್ಪಾಳೆ ಬರ್ಲಪ್ಪ, ಚಪ್ಪಾಳೆ. ಯಾಕ ಏನಾತ ಹಂಗ ನಾವು ಈಗ ಮತ್ತೆ ಯಾವ ಪಿಕ್ಚರ್ ನೋಡಿ?
ಹೇಳಿ ಹೊಡ್ಸೋಣ ಅದು ಮಯೂರಿ.
ಮಯೂರಿ ಅಲ್ಲಿ ಅದು ಮಯೂರ
ಅಣ್ಣವ್ರು ಮಾಡಿದ್ರೆ ಮಯೂರ, ಅದನ್ನ ನಾ ಮಾಡಿದ್ರೆ
ಬರಬರ. ಅದ್ರಾಗ ಒಂದ್ ಡೈಲಾಗ್ ಬರುತ್ತೆ ನೋಡಿ ಲಾಸ್ಟಿಗೆ, ಅದು ಕಲ್ಲಿನ ರಥ ಜಕ್ಕೊಂಡ್ ಬಂದು ಹೇಳ್ತಾನ, ಅದನ್ನ ಹೇಳಿ.
ಯಾವ್ದ? ಕಲ್ಲಿನ ರಥ ಎಲ್ಲೈತಿ?
ನಾನ ತಿಳ್ಕೊರೋ ಮರೆ, ಈಗ ಎಲ್ಲಿ ಕಲ್ಲಿನ ರಥ ಏನ್ ಹುಡ್ಕಾಡಾಕ್ತಿಲ್ಲ?
ಮತ್ತ ಅವು ದಮ್ಮನು ಗಂಟಿರ್ತಾವಲ್ಲ, ಎಲ್ಲದಾವ ತೇರಿಗೆ?
ಅಲ್ಲ ಗಂಟಿಲ್ಲ, ಗಂಟೆ ಅದಾವ ತಿಳ್ಕೊ.
ಮತ್ತೆ ಆಕಿ ಬೇಕು ಬೇಕಲ್ಲ ಮಯೂರನ್ ತಾಯಿ?
ಯಾರು ಯಪ್ಪ ನಾಲ್ಕು ಮಂದಿ ತರುಕ ಕಣ್ಣನ್ ಚಿಕ್ಕ ಬೆಳಗ ಇನ್ನು ಅಕ್ಕಿರ ಬೇಕಿನ ಎಲ್ಲಿ ಹಿಡ್ಕೊಂಬರ್ಲಿ ಅಕ್ಕಿ ನಾನು ಅದ್ ತಿಳ್ಕೊ.
ಹಾಗೆ ಎಲ್ಲದಕ್ಕೂ ನೀನ ನಿಂದಿರ್ತೇಪ್ಪ. ಅವ್ರ ಅವ್ಗೇನು ಸಣ್ಣಗೆ ಮೀಸಿ ಬಂದಿರ್ತಾವನು.
ತಿಳ್ಕೊಳಕ್ ಏನಾಗೈತಿ? ಹಾ ಹೇಳ.
ಇವು ಎಡ್ಡು ಏನು?
ಕೈ
ನಾ ಲೆಗ್ ಪೀಸ್ ಅಂದೆ ನೀವು.
ಏನು
ಕೈ ಕರೆ ಮಾಮ, ಕೈಗೆ ಕಟ್ಟಿದ್ದೇನು?
ಏನು? ಸೊಳಪಳಲ್ಲಿ ಸರಪಳೆ ಅದು.
ಸುಮ್ಮಂಗ ತೊಳ್ಕೊರು.
ಹ್ಞೂ ತೊಳ್ಕೊಂಡ್ ನೀರ ಖಾಲಿ ಆಗ್ಯಾವ ತಗೋ ತೊಳ್ಕೊಂಡ್. ಏನ್ ಮಾಡಾಕತ್ತಿ?
ಸೈನಿಕರು ಸರಿಸಿದೆ.
ಹೋಗಿ ಬಿಜಾಪುರದಾಗ ಬಿದ್ರು ತಗೋರು.
ಮಾತಾಡಮ್ಮ, ಮಾತಾಡು, ಮಾತಾಡಮ್ಮ, ಮಾತಾಡು, ಮಾತಾಡಮ್ಮ.
ಮಾತಾಡ, ನಿನ್ನ ಹಣ ಎತ್ತಲಿ.
ಏ ನಾನು ಮಾತಾಡ್ಬೇಕನ? ಹ್ಞೂ ಇನ್ನೊಂಬ ಇನ್ನೊಂಬ
ಮಯೂರ್ ಮಾತಾಡ್ಲಿಲ್ಲ ಅಂದ್ರೆ ಮಯೂರ್ ನಾವು ಹೊಯ್ಕೋಬೇಕನ ಇಲ್ಲಿ ಬೆಳತಾನ.
ಇಲ್ಲ, ಆಕೆ ಶಿಸ್ತಂಗ ಊಟ ಮಾಡ್ಯಾಳ, ಆಕೆ ಒಬ್ಬಾಕಿ ಮಾತಾಡ.
ಏ ಇಲ್ಲೇ ಹೇಳ, ಮತ್ತೆ ಅಲ್ಲಿ ಹೊಳ್ಳೆ ಹೋಗಿ ಬರ್ಲಿ.
ಕಂದ ಮಯೂರ,
ದೌಡು ಬೋಲ್ಮಾ. ಸಾರಿ, ಹಿಂದಿ ಬಂತಲ್ಲ.
ಕಂದ ಮಯೂರ, ನಿನಗೆ ವಜ್ರ ಖಚಿತವಾದ ಸಿಂಹಾಸನ ಬೇಡವೇ?
ಅಮ್ಮ ಬೇಡಮ್ಮ, ನನಗೊಂದು ಕೆಬ್ಬಣ ಕುರ್ಚಿ ಆದ್ರೆ ಸಾಕಮ್ಮ.
ಕಂದ ಮಯೂರ,
Please tell me mummy.
ಬಾಯಾಗ ಊಟ.
ಇಂಗ್ಲಿಷ್.
ಆ ಕಂದ ಮಯೂರ, ನಿನಗೆ ವಜ್ರ ಖಚಿತವಾದ ಕಿರೀಟ ಬೇಡವೇ?
ಅಮ್ಮ ಬೇಡಮ್ಮ, ರಾತ್ರಿ ಹುಳ ಭಾಳ ಕಡೆ ಆಗತ್ತವ. ಒಂದು ಮಂತ್ರದಾನ ವ್ಯವಸ್ಥೆ ಆದ್ರೆ ಸಾಕಮ್ಮ.
ಕಂದ ಮಯೂರ,
ಚಪ್ಪಮ್ಮ ಚಪ್ಪು
ಚಪ್ಪಲ ಹರಿತಾವೆ. ತೆಲುಗುದಾಗ ಐತನ ಅದು? ಕಂದ ಮಯೂರ,
ಹೇಳಬೇ ಯವ್ವ.
ಸಿಂಧೂರ್ ಲಕ್ಷ್ಮಣ್ ಬಂದನ ಹಿಂಗ?
ನೀನ ಹಂಗತ್ತೇಳ.
ಇನ್ನ ಯಾರ್ಯಾರು ಬರ್ಲಿ?
ಅರೇ ಸರಳ, ಇಲ್ಲಿ ಬಾ ಇಲ್ಲಿ.
ಕಂದ ಮಯೂರ, ನಿನಗೆ ತಿನ್ನಲು ಹಣ್ಣು ಹಂಪಲ ಬೇಡವೇ?
ಅಮ್ಮ ಛೀ ಅಂತ ಕೆಟ್ಟ ಚಟ ಇಲ್ಲಮ್ಮ ನನಗೆ. ಸಿಂಗಲ್ ಆಮ್ಲೆಟ್ ಆದ್ರೆ ಸಾಕಮ್ಮ. ಅಮ್ಮ
ಮಯೂರ ಎದಕ್ ಬರಾಕತ್ತಿ?
ಹುರುಪೆಚ್ಚ ಗಂಟೆ ಹೊಡೆಯ
ಬ್ಯಾಡಪ್ಪ, ಗಂಟು ಹೊಯ್ಕೋತ ಹೋಗೈತೆ ಆತು. ಈಗ ಆಕೆ ಬರ್ತಾಳ, ಆಕೆ ಬರ್ತಾಳ, ನೀನು ಅಲ್ಲಿರು, ಆಕೆನ್ ಕರೆಸ್ತಾನಂತ ಇಬ್ಬರದ್ದು ಕೂಡಿ ಮದುವೆ ಮಾಡ್ಬಿಡ್ತಾನೆ.
ನನಗ ದಕ್ಕಂಗ್ ಮಾಡ್ತೆ, ಚಲೋ ಐತಂದ ನೀನ ಬಡ್ಕೊಂಡಿದ್ದಿ.
ಅದೇನಕ್ಕ ತಾಕತ್ತಾಳ, ಆಕೆ ಬಂದು ನೀನು ಡಿಸೈಡ್ ಮಾಡೋನು.
ಏನಂತ ಕರಿತಿ ನನಗ?
ದಾದ್ಯಾ ಬಾಲ್ಯ ಅಂತ ಮತ್ತೆ ಅಲ್ಲಿ.
ಹೇಗ ಶಂಕರ್ನಾಗ ಅಂತ ಕರಿ.
ಹಾ, ನೀ ಶಂಕರ್ನಾಗ, ನಾವು ಯಾಕೆ ಶಂಕರ್ನಾಗ? ಹಾ, ಏನು ಎಲ್ಲಿ ಮಕ್ಕೊಂದಾಳ ಏನ ಏನ ಬಾರಾವಿ ಹೊಡಿ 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 ಹೊಡಿ.
ಕೆನ್ನೂರ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ಗಾಡಿ ತಗೊಂಡ, ನಾ ಪ್ರೀತಿಲೆ ಕೊಡಚಿದ ಲಂಗ ದಾವಣಿ ಉಟ್ಟುಕೊಂಡ.
ಯಾಕಯ್ಯ ನೀ ನಮಸ್ಕಾರ ಯವ್ವ, ಆರಾಮದೇ ಅಯ್ಯೋ?
ಹಾಯ್ ರಂಗು. ಆರಾಮದೇನ್ ರಂಗು, ನೀನ?
ಗುಳ್ ಅಯ್ಯ ನನಗೇನ್ ಜಡ್ಡ ಜಾಪತ್ರಿ ಇವ, ಆರಾಮದನ್ ಒಂದ ಜಡ್ಡ ಐತೆವ ನನಗೆ.
ಏನ?
ರಾತ್ರಿ ಹನ್ನೆರಡು ಕೇಳ್ತತ್ತೇವು.
ಏ ಏಯ್.
ಅಲ್ಲ, ತೆನ್ಯಾನ್ ಮಳ್ಳಿ ಹೇಳ್ತತ್ತೇವ, ಮನಸ್ಸು ಕುಣಿತತ್ತೇವ, ಭಾಳ ಕಟ್ಟಾಕತ್ತೇವ, ಸಂಕಟ ಆಕತ್ತೇವ, ಹಸಿರು ಗುಳಿಗೆ ತಗೋತಾನೇವ, ಕಡಿಮೆ ಆಕತ್ತೇವ. ಅದೊಂದ್ ತ್ರಾಸ್ ಬಿಟ್ರೆ ಈ ವಯಸ್ಸಿನಾಗ ಇನ್ಯಾ ಚಡ್ಡ ಇರ್ತತ್ ಹೇಳಿ. ಹೋಗ್ಲಿ ಬಿಡು, ಎಷ್ಟ್ ತಡ ಮಾಡಿದಿಲ್ಲ?
ಇಲ್ಲ ರಂಗ, ಅದು ಶೂ ಹಾಕೊಳಕತ್ತಿದ್ದೆ ಬರುತ್ತಡ ಆತ.
ಸೂ ಕಾಲಿಗೆ ಹಾಕೊಂಡಿಲ್ಲ ಯವ್ವ. ಹಾ, ಅರ್ಜೆಂಟ್ ಟೈಮ್ ಮೊಣಕಾಲಿಗೆ ಹಾಕೊಂಡ್ ಮುಂದಾಳತ್ ಮಾಡಿದ್ನ ಅವನ. ಇರ್ಲಿ. ಆ, ಅಲ್ಲ, ಮದುವೆ ಆಗೈತೇನ್ರಿ ನಿಮ್ದು?
ನಾನೇನೋ ಮದ್ವೆ ಆಗ್ಬೇಕಂತ ಅನ್ಕೊಂತೇನೆ ರಂಗು, ಆದ್ರೆ ಏನ್ ಮಾಡ್ಲಿ, ಎಲ್ಲಾದ್ರೂ ಬರೇ ವರದಕ್ಷಿಣೆ ಕೇಳ್ತಾರ, ಅದಕ್ಕ ನಾ ಮದ್ವೆ ಆಗಿಲ್ಲ.
ಹ್ಞೂ, ವರದಕ್ಷಿಣೆ ಕೇಳಿದಕ್ ಮದುವೆ ಆಗೋದ ಬಿಟ್ರೆ?
ಬಿಟ್ಟೇ ಬಿಟ್ಟು ನೋಡ.
ಅಲ್ಲ, ನಿಮ್ಮನ್ ನೋಡಿ ವರದಕ್ಷಿಣೆ ಕೇಳ್ತಾರ ಅವ್ರು. ಆ ಮಂಗ್ಯಾನ್ ಮಗನಾರ ಹಿಡ್ಕೊಂಬ ಅವನು ಚಪ್ಪಲ್ ಮುಗನ್ಯಾಗ ತುರ್ಕ್ ನೆತ್ತಾಗ ತಗೋತಾನ ಅವ್ನು. ಅಲ್ಲ, ಮೊದ್ಲ ಕನ್ಯಾ ಸಿಗೋಲ್ಲತ್ ನಾವು ಹೊಯ್ಕೊಳಕತ್ತೀವ, ಈಕಿ ನೋಡಿ ವರದಕ್ಷಿಣೆ ಕೇಳ್ಯಾನತ್ತ ಅವನು. ಅವನವ ಅವ್ನು ಗೊರ್ಲತ್ತೆ ಹೊಕ್ಕನ, ಅವನೇನ್ ಮದುವೆ ಆಗೋದಿಲ್ಲ ತಗೋ. ನೀ ಏನು ವಿಚಾರ ಮಾಡ್ಬೇಡವಿ.
ಕೈ ಬಿಡು ರಂಗು, ನಾ ಏನು ಮಾಡುದಿಲ್ಲ.
ನನ್ನ ಕಡೆ ಒಂದು ಏನಾರು ಮಾಡಿದೆ ಅಂದ್ರೆ ಏನ್ ಮಾಡ್ಲಿ? ಮತ್ ನಾಳೆಗೆ ಟಿವಿ ನೈನ್ದಾಗ ಇದ ನಾಲ್ಕು ದಿನ ತೋರಿಸ್ಬಾರ್ದು. ಈಗ ಒಂದ್ ವರ ಐತೇವಿ ನನ್ ತೆಕ, ಒಂದ್ ರೂಪಾಯಿ ವರದಕ್ಷಿಣೆ ತೊಗೊಳಂಗಿಲ್ಲ.
ಹಾ, ಏನ
ಕಾಲೆತ್ ನೋಡುನು,
ಕಾಲು ಆಹಾ ಅಂತ ವರನ ಐತೆ ಅದು.
ಒಂದ್ ರೂಪಾಯಿ ವರದಕ್ಷಿಣೆ ತಗೊಳುದಿಲ್ಲ?
ನೀ ಏನ್ ವಿಚಾರ ಮಾಡ್ಬೇಡ, ಬಾ ಚಲೋ ಐತಿ ತೋರೋ ಮರ ಎತ್ತಿ ನೋಡು, ಏನ್ ನೋಡವದಿ ನೋಡ್ಬಿಡು ಒಮ್ಮೆ, ಸಾಕಾಗಿ ಹೋಗ್ತೀನಿ ಸಂಬಂಧ.
ಕಾಲೆತ್ ನೋಡುನು.
ಈಗ ಬರ್ತಾನವ.
ಹಾ,
ಹಾ ಬಂದ ಭಾರಿ ಐತ್ರಿ ವರ.
ಭಾರಿ ಐತಲ್ಲ, ಬರ್ರಿ ಹಂಗಾರ ನೋಡೋಣ.
ಏ ಕರ್ಲ ಶಂಕರ್ನಾಗ್.
ಹಾ,
ಗೀತಾಂಜಲಿ ಹಾಲು ಬೆಣ್ಣಿಗೆ ಬಾಳೆಗಿಂಡಿಗೆ ನಮ್ಮೂರ ಹೆಣ್ಣಿಗೆ, ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ ಬಾಳೆದಿಂಡಿಗೆ ನಮ್ಮೂರ ಹೆಣ್ಣಿಗೆ. ಓ ಓ ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ. ಓ ಓ ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ. ಲಾ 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 ಲಾ. ಏನ್ ಜೋಡಾದೆ ನಿನ್ ಹಣ ಎತ್ತಲ ನನಗ?
ಏ ಏ ಏನ್ ಮಾಡಿಲ್ಲ ಅದು ಕೊಮ್ಮಲಿಗೆ ಚಿಪ್ನ ತಿರುವಂಗ ಮಾಡ್ಬಿಟ್ಟೆ.
ನಾನು ನೋಡಿದ್ರೆ ಚೀರ್ತಾರೆ ಎಷ್ಟೋ ಮಂದಿ.
ಇದ ನೋಡ್ರಿ ವರ.
ಇದು ವರನ.
ಏನಿದು ಜಾಲಿ ಮರ್ಯಾನ?
ಇದಂತ ನಾ ಏನ್ ಮಾಡ್ಲಿ?
ನೀ ಏನ್ ಮಾಡ್ತಿ? ಎಲ್ಲ ನಾನ ಮಾಡ್ತೀನಿ.
ಏನೇನ್ ಮಾಡ್ತಿ?
ಕಸ ಹೊಡಿತೀನಿ, ಮುಸ್ರಿ ತೆಗ್ತೀನಿ, ಹಾಸಿಗೆ ಹಾಸ್ತೀನಿ, ಹಂಗಾತ ಮನಗಿಸಿ ನಾ ಹನುಮಂತರ ಗುಡಿಗೆ ಹೋಗಿ ಮಕ್ಕೊಂಡ್ಬಿಡ್ತೀನಿ.
ಇನ್ಯಾ ಸುಖಕ್ ನಿನ್ನ ಮದ್ವೆ ಆಗಲ್ಲ ನಾನು.
ಹೆಣ್ಮಕ್ಳಿಗೆ ತ್ರಾಸ ಕೊಡಬಾರ್ದು, ಅವ್ರ ತ್ರಾಸ ಏನದಂತ ನಾ ಅನ್ಭವಿಸಿನಪ್ಪ.
ಹೌದಾ?
ಯಪ್ಪ
ಯಾಕೆ ನೀ
ಹೇಳು, ನನ್ನ ಬಗ್ಗೆ ಹೇಳು. ನೋಡ್ಕೊತೀನಿ.
ಏ ಭಾಳ ಚಲೋ ಅದನ್ರಿ ಅವ. ಮತ್ತ ನಿಂದು ಇದು ಐತಿ ಅಲ್ಲಿ ನಾಲ್ಕು ಲಾರಿ ಅದಾವ್ರಿ ಅವನು.
ಏನಂತ? ನಾಲ್ಕು ಲಾರಿ,
ಹ್ಮ್ ಒಂದಕ್ಕೂ ಟೈರ್ ಇಲ್ಲವು.
ಮತ್ ನಾಲ್ಕು ಪಿಕ್ಚರ್ ಟಾಕೀಸ್ದವ್ರಿ ಬಿಜಾಪುರದಾಗ ಅವನು.
ನಾಲ್ಕು ಪಿಕ್ಚರ್ ಟಾಕೀಸ್ ಯಾವ್ಯಾವು?
ಹ್ಮ್
ಒಂದು ಎಕ್ಸ್ ರೀ, ಒಂದು ವಾಯ, ಒಂದು ಜಡ್ಡ.
ಏ ಬಂಟಿ,
ಇದೆ
ಆ
ಏ ಬಂಟಿ,
ಓ
ಆದ್ರೂ ಮನೆ ಮುಂದೆ ಹೋಗಿ ಮತ್ತೊಬ್ಬರ ಮನೆ ಮುಂದೆ ಮಕ್ಕೋತೀನಿ ಅವನ.
ಜೀವನ ಅನ್ಸಂಗಿಲ್ಲ.
ಸುಮ್ಮನೆ ಹೆಂಗ್ ನೆನಸ್ತತಿ ಏನ್ ಮಾಡ್ಲಿ ಅವ ಮರೆ, ದುಡ್ಕೊಂಡ್ ತಿನ್ಬೇಕಲ್ಲ ಅಪ್ಪಿ. ಹಂಗೆಲ್ಲ ಹೇಳಿದ್ರ ಮದುವೆ ಆಗಂಗಿಲ್ಲ. ನೂರು ಸುಳ್ಳು ಹೇಳಿದಾಗ ಒಂದ್ ಮದುವೆ ಆಕ್ಕವ್. ನೀ ಸುಳ್ಳ ಸೊಟ್ಟ ಒಂದ್ ಹೇಳ್ತಾನ, ಎಲ್ಲ ಮ್ಯಾನೇಜ್ ಮಾಡ್ತಾನ ಸುಮ್ಮಿರು.
ಹ್ಮ್
ಮತ್ತ ಬಾ ಚಲೋ ಮನುಷ್ಯ ಅದನ್ರಿ.
ಕಾಲೆತ್ ನೋಡುನು.
ಮತ್ತ ಹಾಡು ಬಾಯಿಲೇನ ಹಾಡ ಹಾಡ್ತಾನ್ರಿ.
ಬಾಯಿಯನ
ಹಾ
ಹ್ಮ್ ಭಾಳ ಚಂದ ಬಾಯ್ ಇವ ಮೂಗ್ಲೆ ಆಡ್ತಾನ. ಹಾಡ್ಲೆ ಹಾಡ್ಲೆ ಮಾಮ.
ಬಾಯಿಲೆ ಹಾಡ್ತಾನ. ಹಾ ಹಾಡ್ ಒಂದ್ ಹಾಡು ಹುರುಪ್ ಹೆಚ್ಚಾಗಿ ಹುಡುಗಿ ಮೆಚ್ಚಿ ಹುಚ್ಚಾಗಿ ನಿನ್ನ ಹಿಂದೆ ಬೆನ್ನ ಹತ್ತಿ ಬೀಳು ಹಂಗೊಂದ್ ಹೋಗಿ.
ಹ್ಮ್ ಹ್ಮ್
ಬೀಳುವಂಗ.
ಎಲ್ಲರೂ ಹಂಗಾಗ್ಯಾರ ಮಾಮ ನನಗ.
ಹಾ ಹಂಗ ಹೋಗಿ ಮೈಕ್ ಮುಗಣಾಗರ ತುರ್ಕು ಹಂಗ ಕೇಳ್ತಾ ನೋಡು.
ಕುಂತ ಮಂದಿ ಒಳಗ ನಿಂತ ಹೇಳತೀನಿ ಕಣ್ಣೀರಿನ ಕತೆಯ, ಹುಲ್ಯಾಳ ಗ್ರಾಮವೇ ಗೋಳ್ಯಾಡಿ ಅತ್ತಂತ ಸಾವಿತ್ರಿಯ ಕತೆಯ, ಇದುವು ಸಾವಿತ್ರಿಯ ಕತೆಯ. ಗಿರಿಸಾಗರ ಯಮನಪ್ಪ ಬಂದಾನ ಇಲ್ಲಿ ಏನು ಚಂದ ಕಾಣತಾನ.
ಕಾಲೆತ್ತು ಕಾಲೆತ್ತು ಅಂದ ಕಡಿಕು ಅವನೇ ಎತ್ತಿ ಬಿಟ್ಟನ. ಯವ್ವ ದೊಡವ ಆಂಟಿ ಮೌಸಿ.
ಏಯ್.
ಏ ಯಾವಲೇ ಯಪ್ಪ, ಯಾರು ಸತ್ತಾರನ ಇಲ್ಲಿ? ಅವನವನು ಹುರ್ರು ಪೆಚ್ಚಾಗೋದು ಹಾಡ ಅಂದ್ರೆ ಯಾವ ಯಪ್ಪ ಇಂಥವು ಆಡ್ತಾರನ?
ಕವಲೆ ಹಾಡ್ಲೆ ಮಮ್ಮ.
ಕವಾಲಿ ಆಡ್ಲಿ.
हाँ, हिंदू बनाता है खिचड़ी, मुसलमान बनाता है बिरयानी। खिचड़ी बिरयानी अलग है, दोनों का चावल एक है।
खिचड़ी बिरयानी अलग है, दोनों को चावल एक है। खिचड़ी बिरयानी अलग है, दोनों को चावल एक है।
अरे हिंदू छोड़ता है जुट्टू, मुसलमान छोड़ता है दाढ़ी। जुट्टू दाढ़ी अलग है, दोनों का बाल एक है।
जुट्टू दाढ़ी अलग है, दोनों को बाल एक है। जुट्टू दाढ़ी अलग है, दोनों को बाल एक है।
दूल्हे का सहरा सुहाना लगता है, दुल्हन का तो दिल दीवाना लगता है। दूल्हे का सहरा सुहाना लगता है, दुल्हन का तो दिल दीवाना लगता है। तू चीज बड़ी है मस्त मस्त, तू चीज बड़ी है मस्त, तू चीज बड़ी है मस्त मस्त, तू चीज बड़ी है मस्त। Why this Kolaveri Kolaveri Kolaveri. ಬಿಳಿ ಬಿಳಿ ಹಣೆ ಮ್ಯಾಲ ಕೆಂಪು ಕೆಂಪು ಟಿಕಳಿ, ಬಿಳಿ ಬಿಳಿ ಹಣೆ ಮ್ಯಾಲ ಕೆಂಪು ಕೆಂಪು ಟಿಕಳಿ. अरे हिंदू जाता है मंदिर को, मुसलमान जाता है मस्जिद को। मंदिर मस्जिद अलग है, लेकिन सबका मालिक एक है।
मंदिर मस्जिद अलग है, सबका मालिक एक है। मंदिर मस्जिद अलग है, सबका मालिक एक है।
अरे तू तो मेरे सामने है बीजापुर की ಹೆಂಗಸು, मैं हूँ रे तालीकोटी का प्योर ಗಂಡಸು।
ಹೆಂಗಸು ಗಂಡಸು ಇಲ್ಲೋಡು, ಹೆಂಗಸು ಗಂಡಸು ಅಲಗ ಹೈ, ಬ್ಯಾರೆ ಬ್ಯಾರೆ ಹೈ, ಚೇಂಜ್ ಚೇಂಜ್ ಹೈ, ಅಗಲ ಅಗಲ ಅಲಗ ಅಲಗ.
ಹಾ ಹಾ, ಏಕಿಚ್ಚ.
ಹೆಂಗಸು ಗಂಡಸು ಅಲಗ ಹೈ, दोनों का बच्चा एक है।
गंगसर गंगसर अलग है, सबका बच्चा एक है। गंगसर गंगसर अलग है, सबका बच्चा एक है। गंगसर गंगसर।
ನೀವು ಕರೆ ಮಾಡಿದ ಚಂದಾದಾರರು ಸೌದತ್ತಿಗೆ ಹೋಗಿದ್ದಾರೆ. ಲೈನ್ ಹೋಲ್ಡ್ ಮಾಡ್ರಿ, ಇಲ್ಲ ಡೈರೆಕ್ಟ್ ಸೌದತ್ತಿಗೆ ಬಂದು ಸಂಪರ್ಕಿಸಿ. ಕೃಪಯಾ ಚಾನ್ಸ್.
ಇಲ್ಲ, ನನಗ ನೀ ಇನ್ನ ಇಷ್ಟ ಆಗಿಲ್ಲ.
ಇನ್ನ ಇಷ್ಟ ಆಗಿಲ್ಲ, ಇನ್ನೊಂದು ತಿಂಗಳು ಬಿಟ್ಟು
ಹ್ಮ್ ಬೇಡ.
ಬೇಡ ಮಾಮ.
ಹ್ಮ್ ಈಗ ಲಾಸ್ಟ್ ಚಾನ್ಸ್ ಕೊಡ್ಲಿ ನಾನು ನಿನಗ?
ಆಕಿನ್ ಬೇಡ,
ಬೇಡ.
ಲವ್ ಕೊಡು.
ನಾ ಮನಸ್ಸು ಚೇಂಜ್ ಮಾಡೀನಿ ಮಾಮ.
ಕುಣಿತಾಳು ಏನು?
ಆಕಿ ಒಲ್ಲೆ ಅಂತ ಮತ್ತೆ ನೀರ.
ಏ ಹೋಗ, ಈಗ ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಡ್ಯಾನ್ಸ್.
ಹಾ.